ಬೆಂಗಳೂರಿನಲ್ಲಿ ನೀವೆಲ್ಲ ನಮಗೆ ಪಾಟೋಲ್ ಬಗ್ಗೆ ಎಲ್ಲ ಎಚ್ಚರಿಕೆ ಗಂಟೆ ಕೊಟ್ಟಿದ್ರಿ ನಾನು ಬೆಂಗಳೂರಲ್ಲ ಬೆಂಗಳೂರು ನೋಡಿದ್ದೀನಿ ಬೇರೆ ಕಡೆ ನೋಡಿದ್ದೀನಿ ಎಲ್ಲ ಕಡೆ ಪಾಟೋಲ್ಸ್ ಇಲ್ಲಿದ್ದೆ ಅದೇ ಅಲ್ಲಿದೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಡೋಕ್ಕಾಗಲ್ಲ ಸೊ ಹಾಕೋ ಎರಡು ಸಾವಿರ ಚಿಲ್ಲರೆ ಪಾಟೋಲ್ಸ್ ಇದೆ ಅಂತೇಳಿ ನಮ್ಮ ಅಧಿಕಾರಿಗಳು ಒಂದು ಪಟ್ಟಿಯನ್ನು ಬೆಂಗಳೂರಿನಲ್ಲಿ ಕೊಡ್ತಿದ್ರು ಮುಂದೆ ಎಲ್ಲ ಹೇಳಿದ್ದೆ ಹೊಸ ಸಿಸ್ಟಮ್ ಅದನ್ನು ಪಾಟೋಲ್ ಮುಚ್ಚಿಗೆ ಅವರಿಗೆಲ್ಲ ನಾವೆಲ್ಲ ತೋರಿಸಿದ್ದೆವು ಸೊ ಅವ್ರು ಯಾರು ಸರಿಯಾಗಿ ನನಗೆ ಸಮಾಧಾನ ಉತ್ತರ ನನಗೆ ಸಿಕ್ಕಿಲ್ಲ ಕೆಲಸ ಮಾಡೋ ಸಿಕ್ಕಿಲ್ಲ ಅದಕ್ಕೆ ಕೂಡಲೇ ಅವರಿಗೆಲ್ಲ ಮೀಟಿಂಗ್ ಮಾಡಿ ಕೇಳೋಗಿದ್ದೆ ಹದಿನೈದು ದಿನದಲ್ಲಿ ಎಲ್ಲ ಪಾಟೋಲ್ ಮುಚ್ಚಬೇಕು ಕಮಿಷ್ನರ್ ಇಂದ ಹಿಡಿದು ಜಾಯಿಂಟ್ ಕಮಿಷ್ನರು ಝೋನಲ್ ಕಮಿಷನರು ಎಕ್ಸಿ ಚೀಫ್ ಇಂಜಿನಿಯರ್ಗಳು ಎಕ್ಸಿಕ್ಯೂಟಿವ್ ಇಂಜಿನಿಯರು ಎಲ್ಲ ನಾನ್ನೂರು ಜನ ಇದ್ದಾರೆ ನಾನ್ನೂರು ಜನನೂ ರೋಡಲ್ಲಿ ಇರಬೇಕು ಅಂತ ಹೇಳಿದೆ ಪ್ರತಿದಿನ ಎಷ್ಟೆಷ್ಟು ಪಾಟ ಮುಚ್ಚಿರಿ ಎಷ್ಟು ಅದಕ್ಕೆಲ್ಲ ಕೂಡ ಇದ್ದು ನನಗೆ ವೀಡಿಯೋ ಮಾಡಿ ನನಗೆ ಪೋಸ್ಟ್ ಮಾಡಬೇಕು ಅಂತ ಹೇಳಿದೆ ಸೊ ಎಲ್ಲರೂ ನನಗೆ ಪೋಸ್ಟ್ ಮುಚ್ಚಿ ಎಲ್ಲ ನನ್ನ ಫೋನಲ್ಲೇ ಎಲ್ಲ ನನಗೆ ಎಲ್ಲ ಇದೆ ಕಂಪ್ಲೀಟ್ ಎಲ್ಲ ಪ್ರತಿಯೊಂದು ಕೆಲಸ ಮಾಡ್ತಾ ಹದಿನಾಲ್ಕು ಸಾವಿರದ ಮುನ್ನೂರ ಏಳು ಗುಂಡಿಗಳು ಹಾಂ ಹದಿನಾಲ್ಕು ಸಾವಿರದ ಮುನ್ನೂರ ಏಳು ಗುಂಡಿಗಳನ್ನು ಮುಚ್ಚಿದ್ದಾರೆ ಮೀಡಿಯವರು ನೀವು ಕೂಡ ಎಲ್ಲ ತೋರಿಸಿದ್ದೀರಿ ಪೇಪರ್ಲೆಲ್ಲ ಬಂದಿದೆ ಸಮಾಧಾನಕರವಾಗಿ ಕಾಣ್ತಾ ಇದೆ ಅನ್ನೂ ನಾನು ನೋಡಬೇಕು ಒಂದ್ಸತಿ ಏನು ಬೇಕಾಬಿಟ್ಟು ಮಾಡಿದಾರಾ ಸುಮ್ಮನೆ ಮುಚ್ಚಿಬಿಟ್ಟಿದಾರಾ ಏನು ಎತ್ತ ಅಂತ ಸ್ವಲ್ಪ ಮಳೆನೂ ಸ್ವಲ್ಪ ಅಡಚಣೆ ಇದೆ ಮಳೆ ಇದ್ದಾಗ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡೋದು ಬಹಳ ಕಷ್ಟ ಇದೆ ಆದರೂ ನಾನು ಈಗ ಹದಿನಾಲ್ಕು ಸಾವಿರ ಗುಂಡಿ ಇದು ಕರ್ನಾಟಕ ರಾಜ್ಯದ ಬೆಂಗಳೂರು ನಗರದಲ್ಲಿ ಒಂದು ಇತಿಹಾಸ ಸೃಷ್ಟಿ ದಾಖಲೆ ಸೃಷ್ಟಿ ಮಾಡಿದೆ ಬಟ್ ಅಂದರೂ ನಾನು ಹೇಳಿದ್ದೀನಿ ನಮ್ಮ ಕಮಿಷನರ್ಗೆ ಯಾರು ಇದ್ರ ಬಗ್ಗೆ ಬೇಜವಾಬ್ದಾರಿ ವಹಿಸಿದ್ರೆ ತಲೆದಂಡ ತೆಗೆದುಕೊಳ್ಳೇಬೇಕಾಗ್ತದೆ ಯಾರಿಗೂ ಇಲ್ಲಿ ನಿರ್ದಾಕ್ಷಿಣ್ಯ ಕ್ರಮ ಇದೆ ಅವ್ರಿಗೆ ಹೇಳಿದ್ದೆ ನಾನು ಹೋಗಿ ವಾರ್ಡಲ್ಲೇ ನಿಂತ್ಕೊಂಡು ಕೆಲಸ ಮಾಡಬೇಕು ಅಂತ ಸೊ ಎಲ್ಲ ಅದನ್ನೆಲ್ಲ ಲಿಸ್ಟ್ ಮಾಡಿಸ್ತಾ ಇದ್ದೀನಿ ಯಾರು ಮಾಡಿದ್ದಾರೆ ಅಂತ ತಿರ್ಗಿ ಇನ್ನೂ ನೋಡ್ತೀನಿ ಸೊ ಎಲ್ಲ ದಯವಿಟ್ಟು ಬನ್ನಿ ನಿಮ್ಮ ಸಲಹೆ ಇರಲಿ ನಿಮ್ಮ ಮಾರ್ಗದರ್ಶನ ಇರಲಿ ನಿಮ್ಮ ಸಪೋರ್ಟ್ ಇರಲಿ ನಮಗೆ ನಾಗರಿಕರಿಗೆ ಒಳ್ಳೆಯದಾಗಬೇಕು ಗುಂಡಿಯಿಂದ ಯಾರಿಗೂ ಆಕ್ಸಿಡೆಂಟ್ಗಳಾಗಿ ಯಾರು ಪ್ರಾಣನೂ ಹೋಗಬಾರ್ದು ಪ್ರಾಣ ಉಳಿಸಬೇಕು ಅದಕ್ಕೋಸ್ಕರ ಈ ಪ್ರಯತ್ನ ಮಾಡಿರುವಂಥ ರಿಪೋರ್ಟ್ ಪರ್ಸೆಂಟ್ ನಾನು ಇನ್ನ ನಾನಿನ್ನ ಫುಲ್ ರಿಪೋರ್ಟ್ ತಗೊಂಡಿಲ್ಲ ಫಸ್ಟ್ ನನಗೆ ಕಳ್ನಿಕ್ ನಂಗೆ ಸಮಾಧಾನ ಆಗುತ್ತೆ ಬಗ್ಗೆ ನನಗೆ ನಂಬಿಕೆ ಇಲ್ಲ ಸರಿ ವರ್ದಿ ಸರ್ ನನಗೆ ಪೇಪರ್ ಬಗ್ಗೆ ನಂಬಿಕೆ ಇಲ್ಲ ಅವ್ರು ಕೂಡ ಪೇಪರ್ ಬಗ್ಗೆ ನಂಬಿಕೆ ಇಲ್ಲ ಅವ್ರು ಹೇಳೋ ಮಾತಿಗೆ ನನಗೆ ಕಿವಿಗಿಂಪ ಅದು ನನಗೆ ನಂಬಿಕೆ ಇಲ್ಲ ನನ್ನ ವರದಿ ಆದ ಮಾಧ್ಯಮ ಬರ್ತಿರ್ಬೋದು ನಾನು ಕಣ್ಣಲ್ಲಿ ನೋಡಬೇಕು ಇದಾದಮೇಲೆ ನಾನು ಮೋಟರ್ ಸೈಕ್ಲೇ ಕೊಡ್ತೀನಿ ಕಾಲೇಜಿಗೆ ಕೊಡ್ಸಬೇಕಂತ ಅದೆಲ್ಲ ರೆಡಿ ಮಾಡಿ ಟ್ಯಾಕ್ಟಿ ನಾನೇ ಒಂದು ರೌಂಡ್ ಓದ್ತಾ ಇದ್ದೀನಿ ಈ ಪುಸ್ತಕ ಎತ್ಕೊಂಡು ಏನು ಕರೆಕ್ಟಾಗಿ ಮಾಡಿದಾರ ಅಂತೇಳಿ ಒಂದು ರೌಂಡ್ ಹೋಗ್ತಾ ಇದ್ದೀನಿ ಆಗಬೇಕಾದ್ರೆ ನಿಮ್ಗೆ ಹೇಳ್ತೀನಿ ಇದು ಮಾಧ್ಯಮದ ಇದು ಇವರು ಪೇಪರಲ್ಲಿ ಹಾಕಿರೋದನ್ನ ಮಾಡಿರೋದು ಹದಿನೈದು ದಿವಸ ಏನು ಮಾಡಿದ ಹದಿನೈದು ದಿವಸ ಮಾಡಿರೋ ಕೆಲಸ ನಮ್ದು ಟಾರ್ಗೆಟ್ ಕೊಟ್ಟಿದ ಮೇಲೆ ಸರ್ ಡೈಲಿ ಏನೇನು ಆಕ್ಟಿವಿಟೀಸ್ ಆಗಿದೆ ಅದೆಲ್ಲ ಕೂಡ ಇಲ್ಲಿ ಹಿಂದೆ ಹೆಂಗಿತ್ತು ಈಗ ಹೆಂಗಿದೆ ಹಿಂದೆ ಹೆಂಗಿತ್ತು ಈಗ ಹೇಗಿದೆ ಎಲ್ಲ ಆ ರೀತಿ ಮಾಡಿಸಿದ್ದೀನಿ